ನಮ್ಮ ಪರಿಸ್ಥಿತಿನೇ ಆಗೈತಿ.
ಬ್ಯಾಡ್ಗಿ ಬ್ಯಾಡ್ಗಿ ಮೆಣಸಂದ್ರೆ ಎಟ್ಟು ಕೇಳ್ತಿರು, ಕೈಯ ಪಿ ಅಂದ್ರೆ ಪಟ್ಟದ ಓಡ್ಬತ್ತಿರು.
ಅದ ಅಲ್ ಎಷ್ಟ್ ಓಡ್ಬತ್ತಿರು ಕಾಲ ಹಂಗೆ ಎಲ್ಲ ಉಪ್ರೇಟಿ ಆಗೋಗಿದ್ದು.
ಈಗಿನ ಕಾಲ ಹೆಂಗೆ? ಆ ಉಪ್ರೇಟಿನೇ, ನೀನು ಉಪ್ರೇಟಿ ಆಗಿ ತೋಡೆ
ಹಾ, ಯಾಕ ಅಲ್ ಏ ನನ್ನ ಅಸಿಸ್ಟೆಂಟ್ ಹಾಕು ನನಗೆ ಮಾತಾಡ್ತಿ? ಜಾರ್ಸ್ ಓದ್ದೆ ಅಂತಂದ್ರೆ ಗೊಬ್ಬರ ಕುಳಿ ಯಾಕೆ ಬೀಳ್ಬೇಕು ನೀನ?
ಕಡೆಗೆ ಮೆಣಸು ಮಾರುದೆಲ್ಲ ಇವತ್ತಾರ ವ್ಯಾಪಾರ ಮಾಡೋದಿತ್ತೇನು?
ಹಾ ಹಾ
ಊರ್ ಮಂದಿ ಕಪ್ಪಡು ಸೆಳದಿತ್ತ?
ಅಲ್ಲ, ಇಷ್ಟು ಸಣ್ಣ ಬರೀ ಕಪ್ಪಡದ ಮೇಲೆ ನಿಂಗ್ ಕಣ್ಣಲ್ವಾ?
ಆ ಕಪ್ಪಡನೆ
ಹ್ಮ್, ನಾ ಶೋದ್ ಹಾಕಿದ್ರೆ ನೀ ಶಾಬ ಹಾಕಿ ಹಿಂಡಾಕ.
ಇಲ್ಲ, ನಂಗೆ ಹಿಂಡ ಆಗೋದಿಲ್ಲ. ಕೊಯ್ ಸೋತ್ ಬಿಡ್ತೀನಿ, ನೀನೇ ಹಿಂಡ್ ಕರ್ಬೇಕು.
ಹ್ಮ್, ನಾನೇ ಹಿಂಡ್ಕ ಹೊರಗ್ಬೇಕು.
ಹಾ, ನಂಗೆ ಸಳಕಲ್ ಮೇಲೆ ಕುಡ್ಸ್ ನೀನು. ನಾನೇ ನಾನೇ ಶಾಪ್ ಹೋಗ್ತೇನೆ.
ನಿಂಗ್ ಶಳ ಹಾಕಂದ್ ಮನ್ ಕುಳಿಸ್ಬೇಕು ಹೇಳಿಲ್ಲ, ನಿಂಗ್ ಹಿಂಗ್ ಬಗ್ ನಿಲ್ಸಿದ್ರೆ ಸಾಕು, ಹಿಂಗ ಬಡುಕೆ.
ಹಾ, ಮತ್ತೆ
ಹ್ಮ್, ಅಲ್ಲ, ನನ್ನ ಹತ್ರ ಕೆಲ್ಸಕ್ಕೆ ಇಟ್ಕೊಂಡು ನೀ ನಂಗೆ ಮಾತಾಡ್ತಿ ಅಂತಂದ್ರೆ ನೀ ಎಷ್ಟು ಜೋರಿದೀಯ?
ಗಣ ಹಂಗದ್ ನೀನು ಯಾರು? ನೀ ನೀ ಸಾವ್ಕಾರ?
ಯಾರು? ಹ,
ಎಷ್ಟು ಪೇಮೆಂಟ್ ಕೊಡ್ತಾಳೆ? ಮೂರ್ ತಿಂಗಳ ಪೇಮೆಂಟೇ ಕೊಟ್ಟು ಮುಡ್ಲ ಇನ್ನು ಮುಟ್ಟು ಸಾವ್ಕಾರ ಕಣ. ಏನ್ ಸಾವ್ಕಾರ ಏನೋ ಸತ್ತವ.
ಮರಿದಿ ತೆಗಿಬೇಡುವ ಮರೇನೆ, ಮರಿದಿ ತೆಗಿಬೇಡುವ. ನಿಂಗೆ ಮೂರ್ ತಿಂಗಳ ಪೇ ಪಗಾರೆಲ್ಲ ಆರ್ ತಿಂಗಳಿಗೆ ಸಾಕಾಗೋಷ್ಟು ಮೆಣಸು ಕದ್ಕ ಹೋಗಿ ಹಚ್ಚೋದಿ ಮಗ. ಇವಂಗ್ ಮತ್ ನಾನು ಮೂರ್ ತಿಂಗಳ ಪಗಾರ ಕೊಡ್ಬೇಕಂತ ಮನಿಗ್ ಮನಿಗ್ ಹೋಗೋ ಬತ್ತಿ.
ನಾ ಮೆಣಸ ಕೊಡ್ತೀನಿ
ಹಾ ಹೇಳ್ತೆ, ಹೋಗ್ಬೇಕಾದ್ರೆ ಇಷ್ಟೇ ಸಣ್ಣ ಇರ್ತೆ, ಇಷ್ಟಿಟ್ಟು ಹೊಟ್ಟೆಲಿ ತುಂಬ್ಕೊಳ್ಳೋದು ಹೋಗೋದು. ಯಾಕೆ ಇಲ್ಲ ನಾನು ಬರ್ತಿ ಊಟ ಮಾಡಿದೆ ಅಂತೆ. ಮತ್ತೆ ಎಲ್ಲ ತುಂಬ್ಕೊಂಡು ಹೋಗೋದು. ಆರು ತಿಂಗಳದು ಮಳೆಗಾಲದ ಮೆಣಸು ಮಾಡಿ ಇಟ್ಕೊಂಡೆ ಮನೇಲಿ ನೀನು.
ಯಾರು? ನಾ ಕುತ್ಕೋತೀನ? ಛೇ, ನಿನ್ ಕಡೆ ಎಷ್ಟು ಮೆಣಸಿತ್ತಳಿ?
ಹ್ಮ್, ಕಾಳ್ರಿಗೆ ನಂಬ್ರು ಕುಳ್ರಿಗೆ ನಂಬಾರ್ದು ಅಂತೀರ, ಕರೆನೇ ಅದು.
ಹಾ,
ಹ್ಮ್, ಏ ತಡ್ಕೊಳ ತಡ್ಕ.
ಬೇಡರಿ ನಮ್ದ್ರು ಸಾವ್ಕಾರಿ ನಂಬಕಗ ಬೇಡರ್.
ಯಾರು ಹೇಳಿದ್ರು ನಾವು ಸಾವುಕಾರ? ಹೌದು, ನಂದು ಒಂದು ಹುಬ್ಳಿಲಿ ಅಂಗಡಿ ಇತ್ತ ಮರೇನೆ.
ಯಾವ ಅಂಗಡಿ?
ನಾ ಕಿರಾಣಿ ಅಂಗಡಿ, ಕಿರಾಣಿ ಅಂಗಡಿಲಿ ಎಲ್ಲ ಕಿರಾಣಿ ಅಂಗಡಿಯಲ್ಲಿ ಮೆಣಸಷ್ಟೇ ಮಾಡ್ತೀರೇನಾ?
ಗಿರಾಣಿ ಖಾಲಿ ಮೆಣಸೊಟ್ಟೆ ಮಾರೋದು. ಹಾ ಹಾ, ಒಟ್ಟು ಮಾತ್ರ
ಎಲ್ಲ ಸಾಮಾನು ಮಾರೋಕ್ ಹತ್ತಿದ್ದೆ.
ಕಡೆಗೆ
ಈಗ ಅಂಟಿದಿರು ಹುಡುಗಿರು ಎಲ್ಲ ಬಂದ್ಕೊಂಡು ಉದ್ರಿ ಕೇಳೋಕ್ ಶುರು ಮಾಡಿದ್ರು.
ಕಡೆ ಡಬ್ಬೆ ಎಲ್ಲ ನಿಕ್ಕೋದ್ರೆ ನೋಟು.
ಕರೆಕ್ಟ್ ಮಾತು ಹೇಳ್ದಿ ಮಗ.
ಹಾ, ಮತ್ತೆ
ಎಲ್ಲ ಎತ್ಕೊಂಡು ಹೋದ್ರು. ನಾ ಖುಷಿಯಲ್ಲಿ ಕೊಟ್ನಾ.
ಹಾ, ನೀ ಮತ್ತೆ ಹಂಗೆ ಹೆಂಗಸ್ರು ಬಂದುಕೊಂಡು ಮಳ್ಳೆ ರೀತಿಯಲ್ಲ ಹಂಗ ಮಾಡ್ದುಕೊಂಡು ಮತ್ತೆ ಹೆಂಗಸ್ರು ಬಿಡಾರ ನೆಕ್ಕ ಹೊತ್ತು ಎಳಿತಾರರು. ಅಟ್ಟೆ ಆ ಹೆಂಗಸ್ರಿಗೆ ಅಟ್ಟೆ ಸಾಕತ್ತಿದ್ದು.
ಅದೇ ನನ್ ದೊಡ್ಡ ಅದೇ ದೊಡ್ಡ ತಪ್ಪಾಗಿ ಹೋಯ್ತ ನಂದು.
ಹಾ, ನೀ ಮಳ್ಳರ್ ಈಗ ಮತ್ ಮಳ್ಳರಿ ಬಿಡ.
ಹ್ಮ್, ಸೀರಿಯಸ್
ಮಳ್ಳರ್ದ ಮಳ್ಳರ್ದೇನಿಲ್ಲ, ಹಾಲಿಗೆ ಹಾಕೊಂಡ್ಬಿಡ್ತೆ ನಿಂಗೆ ಇವತ್ತು.
ಇದೆ ಮಾರೇನೆ. ನೀ ನಂಗೆ ಹಾಲಿಗೆ ಯಾಕೆ ಮಾಡ್ತಿ? ನೀ ಮೆಟ್ಟುಲ್ತನ ನಾ ಮೆಟ್ಸ್ಕೊಳ್ವೆ. ಆ ನೀನೇ ನನ್ ಕಾಲ್ ಬಿಡ್ದಲ್ಲಿ ನಿಂತ್ಕಂಡಿ.
ಇಳಂಗಿ ಒಟ್ಟು ಮಂದಿ ಜನರಿಗೆ ಕೂರ್ಸ್ಕೊಂಡ್ ನಿಂಗೆ ಮೆಟ್ಲಿಂತ ಹೇಳಿ ನೀನ್ ನೋಡ್ದಲ್ಲಿ ಮಾತಾಡ
ಯಾ ಎಲ್ಲಿ ಇಲ್ಲಿಂದ ಜನರಿಗೆ ಕೂಡ್ಸ್ಕೊಂಡ್ ಮೆಟ್ಸ್ತಿ?
ಮೆಟ್ತಿ
ಆಗು ಒಂದು ಮಾತಲ್ಲ, ಮಾಗು ಮಾತಾದ್ರೆ ಮಾತಾಡ.
ಹಾಗೂ ಮತ್ತೆ ಮಾತಾಡ್ತೇವೆ.
ಏ ಇದು
ಆದ್ರ ಕಡೆ ಬೇಡ, ನೀನ್ ಕಾರ್ತೆ ಬುಳು ಮೆಟ್ಟಿದ್ರೆ.
ಹೌದಲ್ಲ, ಎಲ್ಲಿಂದ ಯಾರು ಹ್ಯಾಂಗ್ ಕಾರೂರೇನ?
ಆ ಆ ನಿನ್ ನಿನ್ ಬಾಯಿಂದ ಕಾಯಿ ಬರೋದಿಲ್ಲ ಮತ್ತೇನು.
ಹ್ಮ್, ನೋಡ, ನೀನ್ ನೋಡು, ನನ್ನ ಹತ್ರ ಬಾಳ ಫೈಟಿಂಗ್ ಮಾಡೋಕ್ ಬರ್ಬೇಡ.
ಹಾ, ನೀನು ಹಾ ನೀನು ನನ್ ಕೆಲ್ಸದವನೇ.
ಹ್ಮ್, ನೀನು ನನ್ನ ಕೆಲ್ಸದವ. ಎಲ್ಲ ಅಲ್ವಾ?
ಹಾ,
ಈಗ ಕೆಲ್ಸಕ್ಕೆ ಇಟ್ಕೊಂಡಾರ ಯಾರ?
ಕೆಲ್ಸಕ್ಕೆ ಇಟ್ಕೊಂಡ್ರೆ ಪಗಾರ ಕೊಡ್ಬೇಕು ಮಾರಾಯ.
ಕೊಟ್ಟಿನ ನಾನು ಪಗಾರಕ್ಕಿಂತ ಮೆಣಸೆ ತಗೊಂಡು ತುಂಬ್ಕೊ ಹೋಗ್ ಸತ್ತಿಲ್ಲ ನೀನು.
ಕೆಲ್ಸಕ್ಕೆ ಇಟ್ಕೊಂಡ್ರಾಗ್ಲ ಯಾರು? ನಾ ಎಟ್ಟಲ್ಲಿ ಮೆಣಸು ತುಂಬ್ಕೋಗೆ ಮೆಣಸಾಕ ಒಬ್ನ ತಿಂಬನ
ಹ್ಮ್, ನಿಮ್ಮನೆ ರೊಟ್ಟು ಜನ ತಿಂತೀರಲ್ಲ
ಎಲ್ಲ, ನಾವು ಮೆಣಸೆ ತಿಂಬೋದಿಲ್ಲ ಸಾರಿ.
ಅಲ್ಲ ಹಂಗಾದ
ಯಾ ನಿನ್ನ ಮೆಣಸು ಅಯ್ಯಪ್ಪ ಕೈ ಮುಗಿತೆ ಬೇಡ ಮಾರ್ರೆ.
ಯಾಕ ನಮ್ಮ ಮೆಣಸು ಅಷ್ಟು ಪವರ್ ಇದಾವ ಮಾರೇನ, ಯಾಕೆ ಕೈ ಮುಗಿತಿ ನೀನು?
ಏನು ಘಾಟಿಲ್ಲ ಏನಿಲ್ಲ, ಒಣಗ್ ಬೀಳ್ತಿದ್ದು ಸತ್ತು.
ಒಣಗದ ಮೆ ಮೆಣಸೆ ಹಾಕೋದು, ಹಸಿ ಮೆಣಸು ಹಾಕೋದಿಲ್ಲ ಸಾರಿಗೆ.
ಹೌದಾ? ಒಣಗ್ ಮೆಣಸೆ ಮಾತ್ರ ಘಾಟ್ ಉಳಿಬೇಕಲ್ಲ ಇಟ್ಟಿದ್ರೆ.
ಒಣ ನಿಂಗ್ ನಿಂಗ್ ಮತ್ತೇನ್ ಘಾಟ್ ಸಿಗುದು? ಇದಕ್ಕೆ ಆ ಮೆಣಸೆ ಸಾಕ, ಮತ್ತೆ ಘಾಟ್ ಸಿಗುದು ನೀನ್ ಹೋಗುವೆಲ್ಲ ಮಾರೇನೆ. ಮತ್ತೆ ಘಾಟ್ ಅಂತ ತಡ್ಕ.
ಹಾ,
ಇಲ್ಲ, ಈಗ ನೀ ಯಾವ ಮೆಣಸು ತಕ ಬಂದಿ? ಹಸಿ ಮೆಣಸು ತುಂಬ್ಕೊ ಬಂದಿ ಏನ ಮತ್ತೆ ನೋಡ್ತೆ?
ಯಾರು ತಂದೋರು?
ಇಲ್ಲ ಇಲ್ಲ ಇಲ್ಲ, ಒಣ ಮೆಣಸೆ ತಂದಿ ತಂದಿ.
ಹಾ, ಇದೆ ಒಣ ಮೆಣಸೆ.
ಹಾ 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 ನೋಡ ಎಂತ ಇವ್ ಎಂತ ಮೆಣಸು ನೋಡ ಇದ ನೋಡ. ಈ ಈ ಮೆಣಸು ಅಂದ್ರೆ ಸಾಕು
ಇದು ಕತ್ತಂದ, ಇದು ಕತ್ಕ ಬಂದದೇನೋ ಮೆಣಸು.
ಅಲ್ಲ. ನೀನು ನನ್ ಸಪೋರ್ಟ್ ಮಾಡ್ಬೇಕು ಮಾರೇನೆ, ಜನರ ಮುಂದೆ ನನ್ನ ಮರ್ಯಾದೆ ತೆಗಿಬಾರ್ದ,
ಹಾ ಹಾ ಹಾ, ಸಪೋರ್ಟ್ ಮಾಡ್ತೀವಿ, ಸಪೋರ್ಟ್.
ಸಪೋರ್ಟ್ ಮಾಡ್ಬೇಕು ನಾ.
ಹಾ, ಹಂಗೆ ಹಂಗೆ ಮಸ್ತಿತಾ ಮೆಣಸು ಮಸ್ತಿ.
ಹಾ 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 ಹೀಗೆ ಹೇಳ್ಬೇಕು.
ಎಂತ ತಂದೆ ಹುಬ್ಳಿ? ಹಾ ಹಾ, ಚಂದಿತ್ತ ಹಿಂಗೆ ಹೇಳ್ಬೇಕಲ್ಲ. ಹಾ, ಆಯ್ತು.
ನೀನು ಗಿರಾಕಿ ಮುಂದೆ ಹೀಗೆ ಆದ್ರೆ ಅವ್ರು ತಗೋತೀರಿನಾ?
ಎಲ್ಲಿ ಗಿರಾಕಿ ಎಲ್ಲಿ ಸತ್ತಿರು?
ಬರ್ತಾರ ಈಗ ಬರೂರು.
ಒಂದ್ ಒಂದ್ ಮೇಲೆ ನೋಡಿದ್ರೆ ಆಯ್ತು.
ನಾ ಮೆಣಸು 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 ಹೇಳ ಬರ್ತಾರ.
ಮೆಣಸು ಹೇಳ್ಬೇಡ, ಚಯ್ಯ ಪಿಯ ಚಯ್ಯ ಪಿಯ ಹೇಳಿದ್ರೆ ಬರ್ತಾರ ಅವರು.
ಇವ್ ಈಗ್ಲೇ ಚಾಯ್ ಪಿ ಇವ್ ಚಾಯ್ ಪಿ ಮಾಡಿ ಮತ್ತೆ ಏನ್ ಮಾಡೋಕ್ ಮಾಡಿ ಏನೇನ ತಡಿ.
ಈಗಿನ ಟ್ರೆಂಡ್ ಹಂಗೆ, ಚಯ್ಯ ಪಿಯ ಮೆಕ್ಕೆ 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 ಮಾಡಿದ್ರಟ್ಟೆ.
ಎಂತ ಟ್ರೆ ಮೆಕ್ಕೆ ಮೆಕ್ಕೆ ಅಲ್ಲ, ಆಮೇಲೆ ನೆಕ್ಕೆ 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 ಹೇಳೋರು.
ಹಾ, ಹಂಗೆ ಹಂಗ್ ಬಾರ್ಸ್ದೆ ನೋಡುವ.
ಹ್ಮ್ ಹ್ಮ್ ಹಾ ಅವನ್ ಬಾರ್ಸುಕ್ ಜೋರಿವ ಅವಂತದೆಷ್ಟು ಬಾರ್ಸಿನ ಬಲ.
ಹಾ, ಬಾರ್ಸಿ ಜೋರಿ. ಆ ಇವ ಯಪ್ಪ ಹೆಂಗ್ ನೋಡ್ತೇ ನೋಡು.
ಹ್ಮ್
ಎತ್ತು ನಿನ್ನ ಗಾಂಡೀವ.
ಎಂತ ಗಾಂಡಿವ ನಿನ್ ಗಾಂಡಿಯಲ್ಲಿ ಕೋಲ್ ಹಾಕ ತುರುಕದೆ.
ಗಾಡಿ ಎತ್ತುದಿಲ್ಲ, ಗಾಡಿ ಎತ್ತುತ್ತೆ, ಕಾಸತ್ತಿದ್ದು ಗಾಂಡು.
ಈಗ ಶಕ್ತಿ ನಿನ್ನಲ್ಲಿಲ್ಲ.
ಆ ಶಕ್ತಿ ಇತ್ತು, ಗಾಡಿ ಇತ್ತು, ಮಾತಾಡಿ ಬರ್ಲಿ ಅದು ಶಕ್ತಿ ಬರ್ತೀನಿ ನಂಗೆ.
ಹ್ಮ್ ಅವನ್ ಗಾಂಡಿ ಎತ್ತಂತ, ಅವಂಗೆಂತ ಗಾಂಡಿ?
ಗಾಂಡಿ ಎತ್ತುಕಾಗ ಮಂಡಿ ನೋಯ್ತಿದ್ದು
ಹ ಮಂಡಿನೂ ಇದ್ದಿಲ್ಲ. ಹಂಗ್ ಮಾಡಕ್ ಹೋಗ್ಬೇಡ. ಗಾಂಡಿ ಎತ್ತದೆ ತೆಗೆದು ಒಂದು ಕೋಲ್ ತಗೊಂಡು ತುರುಕು ಬಿಡು. ಜೀವನದಲ್ಲಿ ಅವ್ನ್ ಗಾಂಡಿ ಎಲ್ಲ ಮಂಡೆ ಮೇಲೆ ಹೋಗ್ಬಾರ್ದು.
ಹಂಗೆ.
ಹ್ಮ್ ನಿಲ್ಲ ನಮ್ ನಮ್ ಯಾರೊಂದು ಗಿರಾಕಿ ಬಂದಂಗತ್ತಿದು ಹಾಳು ಮಾಡಕ್ ಹೋಗ್ಬೇಡ.
ಮತ್ತೆ ಹಾ, ನಾ ಇಲ್ಲ ಮತ್ತೆ ಶೇ ನಾ ಹೆಚ್ಚ, ನೀನು ಕಮ್ಮಿ ದುಡ್ಡು ಮಾಡ್ಬೇಡ.
ನೀ ನೀನಾದ್ರ
ಹಿಂಗ್ಸರ್ ಬಂದು ಕಮ್ಮಿ ದುಡ್ಡು ಮಾಡ್ತೀನಿ ನೀನು, ಹಂಗೆಲ್ಲ ಮಾಡಕ್ಕಿಲ್ಲ. ಎಟ್ ಗಂಡ್ಸಿಗೆ ಎಟ್ಟು ಅಟ್ಟೆ. ಹಾ, ನೀ ಗಂಡ್ಸಲ್ಲ? ಹಾ, ಗಂಡ್ಸೆ, ಡೌಟ್ ಇಲ್ಲ.
ಡೌಟ್ ಡೌಟ್ ಇದೆ.
ಡೌಟ್ ಕಡೆ ತೋರ್ಸ್ನಕದು.
ಆಯ್ತು ಬತ್ತಿ ಸುಮ್ಮನೆ ನೋಡು.
ಹಾ, ಬಂತು
ಮೆಣಸು ಮೆಣಸು ಮೆಣ ಹೇಳ ಹೇಳ ಮಾರೇನ.
ಅಲ್ಲಿ
ಮೆಣಸು ಮೆಣಸು ಬಂತು ಬಂತು ಮುಂದೆ.
ಬಂತ್ ಬಂತ್ ಬಂತ್. ಏ ಏ ಬಂದೊಳ ಹೊಡಿತ ಬಿದ್ದೆ ಮೆಣಸ್ ಘಾಟ್ ಹಾಕ್ಬಿಡುವೆ.
ಯಾರಿಗೆ? ನಿನಗೆ ತಿರುಗಿ ಹಾಕ್ಬಿಡ್ತೀನಿ.
ಇದೆ
ಪಪ್ಪಿದೆ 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 ಬಾರೋ ಬಾ. ಪಪ್ಪಿದೆ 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 ಬಾರೋ ಬಾ.
ಅಚ್ಚೋಗ ಏ ದುಗ್ತಿದ ಮೆಣಸ್ಮಾರು ನಾವು.
ತಡ್-
ನೀನು ನನಗೆ ಕುಳ್ಳೆ ಆಗೋದಲ್ಲ, ಮೈಕ ಸಣ್ಣ ಮಾಡ್ತೇ ಬಿದ್ದೆ ಗೋಲ. ಏ ಏನು
ಏ ಬಾರ, ಬಾಳ ದಿವಸ ಆಯ್ತು ಭೇಟಿ ಆಗದೆ, ಬಾ ಇವತ್ತು ನಂದನಿಂದ ನೋಡೇ ಬಿಡೋಣ.
ಏನು
ಏ ನನಗೆ ಕುಳ್ಳಿ ಐತೆ, ನೀ ಬಾರಿ ಉದ್ದ ಇದೀಯಾ?
ಏ ಹಾ ಅದೇ ಜೀವಕ್ಕೊಬ್ಬ ಸಮಾಧಾನ ಆಗ್ತಿಲ್ಲ ಇನ್ನು.
ತಡ್ಕ. ನಾನು ಮಾತಾಡ್ಬೇಕಾದ್ರೆ ಇ- ಇದೆ ನೀ ತಡ್ಕ ಇದೆ.
ನೀ ಬಂದು ಒಂದ್ ಐದು ನಿಮಿಷ ಆಗ್ಲ ತಾರು ಬಿಡ್ತೇ ಬಿದ್ದೆ ಜೀವ.
ಓ-
ಆಸ ಆದರ್ಶ ಆದರ್ಶ ಮಾತು
ಆ- ಆದರ್ಶ
ನಿನ್ನಷ್ಟು ಪವರ್ ಇಲ್ಲ ಅವನಿಗೆ, ಅದಕ್ಕೆ ಹಾರ್ಕತ್ತಿದನವ.
ಅದೇ.
ಆದರ್ಶಕ ಅಲ್ಲ, ನಾ ಮಾತಾಡೋ ಸ್ಥಾನದಲ್ಲಿ ನೀ ನಿಂತು ಮಾತಾಡಕತ್ತಿ.
ಹಾ
ನಂದು ನೋಡುದಿಲ್ಲ ನೀನು.
ಏ ಏನದು ನಿನ್ ನೋಡೋದು?
ಮೆಣ ಮೆಣಸು
ಮೆಣಸು ಮತ್ತೇನು?
ಮೆಣಸು ಕೌನ್ಸ್ದಾಗ ಇಟ್ಟು ಗೂಟ ಬಡಿಬೇಡ, ಏನ್ ಅನ್ನೋದು ಕ್ಲೀನ್ ಆಗಿ ಹೇಳ. ಮೆಣಸು ಅಂತ ಅವಾಗ ನಾನು ನೋಡೋದಿಲ್ಲ ಅಂದ್ರೆ ಏನ್ ತಿಳ್ಕೊಳ್ಳಿ ನಾನು?
ಯಾವ ಮೆಣಸು
ಮೆಣಸು ಮೆಣಸು ಹೇಳಕತ್ತಾನು.
ಹಾ ತೋರ್ಸು.
ಮತ್ ತೋರ್ಸ್ಲೆ.
ಆ, ತಡ್ಕ. ಏ ಒಂದೇ ಸಲ ತೋರ್ಸ್ಬಾರ್ದು.
ಹಾ ಕಡೆ ತೋರ್ಸೋದು.
ಹ್ಮ್ ನಿಧಾನವಾಗಿ ತೋರ್ಸ್ಬೇಕು.
ಹಾ ನೀರಾಶಿ ನುಲಿತೆ ಬಿದ್ದಲ್ಲ.
ನೀ ಆ
ಸಾವಕಾಶ ಸಾವಕಾಶ ಯಾಕೆ ನೋಡ್ದೆ
ನನಗೆ ಡೌಟ್, ಅವ ನುಲಿತಾ ಬಿದ್ದಾನ ನೀನ್ ನುಲಿತಾ ಬಿದ್ದೀಯ?
ಅದೇ ಅದ್ ನೋಡು.
ನಿಂಗೆ ಗೊತ್ತಾಗದಲ್ಲ ಯಾರು ನುಲಿತೋರಳೆ.
ನೀ ಬಂದಾಗ ನೋಡ್ತಿದ್ದಿ, ನೀನೇ ನುಲಿಯಕತ್ತಿ ಆಗಲಿಂತ್ರ
ಆ
ಯಾರು ಯಾರು ನಂಗೆ ನುಲಿತೆ ಅಂತಿದ್ದ?
ಒಳಗಿಂತ್ರನು.
ಹ್ಞೂ ನೀ
ಹ್ಞೂ ನಂಗೆ ನುಲಿತೆ ಅಂತಿದ್ದ.
ನಾನು ನುಲೋದಿಲ್ಲ.
ಏ ಅವ್ ಇದೆ ನೀ ಅವ್ನ್ ಭಾಳ ಮಾತಾಡಕ್ ಹೋಗ್ಬೇಡ.
ಹಾ
ನನ್ನ ಅಸಿಸ್ಟೆಂಟ್ ಅವ್ನ್ ಕೆಲಸ ಬಿಟ್ಟು ಹೋದ್ರೆ ನಂಗೆ ಮತ್ತೆ ತೊಂದ್ರೆ ಆಗುದು.
ಹಾ ಹಾ ನೋಡ್ದಕ್ಕಿದ ಎಷ್ಟು ಡಿಮ್ಯಾಂಡ್ ಇತ್ತು
ಬದುಕೊಳ್ಳಿ ಅಂತ ಬಿಡ್ತಾ ಇದ್ದೇನೆ. ಯಾರು ನಿನಗೆ?
ಹಾ ಹಾ
ನಂಗೆ. ಹಾ
ಏ ಅವನು ಹೋದ್ರೆ ಏನಾಯ್ತು, ಇನ್ನೊಬ್ಬನ ಕರ್ಕೊಂಡ್ ಬರ್ತೀನಿ ಹೇಳಿ ನಾನು.
ಇನ್ನೊಬ್ಬರು ಮಪ್ಲೂನ ಏನಿಲ್ಲ.
ಇದಾನಲ್ಲ. ಆ ಎಷ್ಟು ಚೆನ್ನಾಗಿ ಮಾತಾಡ್ತೀಯ.
ಹಾ ಮೆಣಸು ತೋರ್ಸು, ಒಳಗೆ ತೆಗಿತೆ ತೆಡೆ.
ಆ, ತೋರ್ಸ. ಹ್ಮ್.
ನೀ ತೆಗಿ, ಕೈ ಘಾಟ್ ಹೊಡಿತಿದ್ದು.
ಅಲ್ವ ಮಾರೇನೆ, ಕೈ ಘಾಟ್ ಹೊಡುದಲ್ಲ, ನಾನು ಕೈ ಹಾಕುದು. ಕೈ ಘಾಟ್ ಹೊಡಿದಿದ್ದದ್ ನೀತ್ ಕೈ ಹಾಕುದು. ಹ್ಮ್
ಹಾ ತಕ ತೆಗಿ, ಮಾತಾಡ ರಸಿ
ಅಲ್ಲ, ಇಲ್ಲಿ ಕೆ- ಯಾರ ಆಳು ಅಂತೇಳಿ ಗೊತ್ತಾಗ್ತಾ ಇಲ್ಲ ನಂಗೆ ಹೂವ. ನಿಂಗೇನಾದ್ರೂ ಗೊತ್ತಾಗ್ತಿದ್ದು?
ಇಲ್ಲ.
ಇಲ್ಲಪ್ಪ, ಮತ್ತೆ ಅವನು ನಿನಗೆ ಹೇಳ್ತಿದ್ದಾನೆ, ಅವನೇ ಮಾಲೀಕ ನೀನೇ ಆಳು ಅನಿಸ್ತಾ ಇದೆ.
ಅದ್ ಏ ನಿಲ್.
ಹಾ ಇದು ಬೇಕಾರ್ಕೊರೆ ನೀನು ಅಪ್ಪು ಗುಟ್ಟು ಮಾತಿದ್ದೆ.
ಏ ನಮ್ಮ ಅಪ್ಪನ ಮಟ್ಟ ಬಂದೆ ಮಗನ ಮರ್ಡ್ರ ಮಾಡ್ತೀನಿ ನಿನಗ.
ಆ, ಏ
ಏ ನೀವು ಮರ್ಡರ್ ಮಾಡ್ತಂತೆ ಮರ್ಡರ್. ಏ ಖಾರ ಪುಡಿ ತುಂಬ ಹೇಳಕ್ಕೆ
ಶಾಂತಂ ಶಾಂತಂ ಪಾಪ, ಅವನ್ ಖಾರ ಪುಡಿ ತುಂಬ್ತಾನೆ ಅಲ್ವಾ? ಏ, ಇದೆ ನೀ ಖಾರ ಪುಡಿ ತುಂಬುತ್ತಾನ, ನೀ ನೀನೇ ಒಂದ್ ಸಣ್ಣ ಡಬ್ಬ ಇದ್ದಂಗಿದ್ದಿ.
ಅಲ್ಲ ಆ
ನೀ ಮತ್ತೆ ತುಂಬಕ್ ಹೋಗುದು ಬೇಡ. ತಡ್ಕ, ನಿಲ್ಲ ಇಲ್ವಾ ಇಲ್ಲ ಏ, ನಿಲ್ಲ.
ಯಾನ ಮನೆ ಯಾನ ಮನೆ ಹಾಡ್ತಿದ್ರು ಬಿಟ್ಲಕ್ಕಿ
ಹ್ಮ್ ಪಾಪ ಪಿಟ್ಲಕ್ಕಿಯ ಅದ್ದಲ್ವೇ ಮರೇನೆ.
ಪಾರಂ ಕೋಳಿದಂಗಿತ್ತು.
ಪಾರಂ ಕೋಳಿ
ಕಾಯಲಪ್ಪ ಚೀಲ ತುಂಬ್ಕೋದ್ ಬಿಡೋದ.
ಏ ಅದ್ ಅದ್ ಏ ಹಂಗಲ್ವ ಮರೇನೆ, ಪಿ ಡಿ ಓದಾಳು ಅವಳು, ಜಾಸ್ತಿ ಮಾತಾಡಕ್ ಹೋಗ್ಬೇಡ.
ಬಾ, ನಿನ್ನೆ ಹಾಕಿ ಚೀಲದಾಗೆ.
ಯಾರ್ ಪಿಡಿಯೋ ಇದ್ಯಾವ ಪಿಡಿಯೋ ನಮ್ಮರಿಯ ಯಾಕ ಬಲಿ ಯಾಕ ಬಂದಿದ್ಲು ಮೈಗೆಲ್ಲ.
ಅದು ಅಯ್ಯಪ್ಪ. ಹಾ ಇನ್ನಡ ಬಾಗ್ಲಿಗೆ ಹಾಕುದಲ್ಲ ಇಲ್ಲ ಹಾಕೊಂಡಿದಿ.
ಏ ಅದು ನ್ಯೂ ಟ್ರೆಂಡ್, ನಿನ್ನಂತ ಮಂಗ್ಯಾಗೇನ್ ಗೊತ್ತು?
ಸಾವ್ಕಾಶ. ಏ ಇವ್ ಮೆಣಸ್ ಬರ್ರ ಅವಳೆಲ್ಲ ಕಿತ್ತಕೊಳ್ಳೋಕ ಕುಮಾರ್ಯ ಏನ್ ಸತ್ತವನು
ಅದ್ ಹ್ಯಾ ಏ ಮಾರೇನೆ ಹ್ಯಾಂಗ್ ಅಲ್ಗಾಡ್ತಿದೆ ಅಂತ ನೋಡ್ದ್ನಾ?
ನೋಡ್ದ.
ಹ್ಮ್ ನಿಲ್ಲು ಅಲ್ವೇ ಮಾರೈತಿ.
ಆಯ್ತು ಸರಿ. ಮೆಣಸ್ ಕಾಣ್ತಾವ, ಮೆಣಸ್ ಇಟ್ ಬೇಕಾ?
ಏ ಮೆಣಸು ಕಾಣಿಸೋದು ಆಮೇಲೆ.
ಮೆಣಸೈತೋ ಮೆಣಸು ಹಿಟ್ಟು ಮಾಡ್ಸಿಯ?
ಏ ಮಾರೈತಿ, ನೀನು ಈ ರೀತಿ ಡ್ರೆಸ್ ಎಲ್ಲ ಹಾಕೋ ತಿರ್ಗಾಡಿದ್ರೆ ಪಿ ಡಿ ಒ ಕೆಲಸ ಮಾಡ್ತಿದ್ದಿ ಅಲ್ಲಿ ಊರು ಉದ್ಧಾರ ಮಾಡೋಕು ಮಾಡ್ತೀಯ ಅಥವಾ ನೀನೇ ಉದ್ದ ಉದ್ದ ಆಗ್ತೀಯ?
ಆ ಆ ಹೇಳು. ಆ ಅದು ಆ ಊರು ಉದ್ಧಾರ ಆಗುತ್ತೋ ಹಾಳಾಗುತ್ತೋ ಅದೇನಾಗ್ಬೇಕು, ಮೊದಲು ನಾವು ಉದ್ಧಾರ ಆಗ್ಬೇಕು.
ಅವರೆಲ್ಲ ತಿಳ್ಕೊಂಡಾಗದು
ನೀನ್ ನೋಡಿದ್ರೆ ಉದ್ದ ಆಗೋಂಗಿಲ್ಲ, ನೀ ಆಗೋದು ಇಷ್ಟೇಯ, ಮತ್ತುದ್ದ ಆಗೋದಿಲ್ಲ ಅಲ್ವೇ?
ಇದು ಪಿಡಿಯೋಲ್ಲ.
ನೀನು ಸಣ್ಣ ಸಣ್ಣ ಬೋಗ್ರಿಗೊಂದು ಒಳಗೆ ಹಾಕೊಂಡುದು ಎಲ್ಲ ನಿನ್ನ ಬೇಳಿನೇ ಬೇಯಿಸ್ಕೊಳ್ತಿದ್ದಿ.
ಏ ಏ ನೀ ಮಳ್ಳಾಗುದ್ಯಾ? ಸತ್ತ ಇದ್ಯಾ? ಮಳ್ಳ ತೆಬಿದ್ಯಾ? ಏನ್ ಅದು ಪಿಡಿಯಲ್ಲ ಮರ್ಯ, ಅದು ಗೊತ್ತಿಲ್ಲ.
ಏ ನನ್ ಪೀಡಿವೇನೆ.
ಅದು ಮಾರ್ಚ್ ಟೈಮಿಗೆ ಹೋಳಿಗೆ ಬರೋದದು. ವ್ಯಾಸಕ್ಕ ಬಂದಿದ್ ನೋಡಿ ಹೆಂಗೆ.
ಏ ಮಾರೇನೆ, ಏ ಏ
ಅದು ಈಗ ಬಂದಿದ್ದ ಹಾದಿ ತಪ್ಪೋಯ್ತ ಮಾರ್ರೆ. ಅದಕ್ಕೆ
ಏ ಅವನಿಗೆಲ್ಲೇ ಕಂಪ್ಲೇಂಟ್ ಕೊಟ್ಟು ಒಳಗ್ ಹಾಕಿಸ್ತೀನಿ ನಡಿ.
ಅದ ಅದರ ಹಾದಿ ತಪ್ಪು, ಅದರ ಹಾದಿ ತಪ್ಪಲಿ ಏನಿ
ಯಾರು
ಯಾರು ನಿನಗೆ?
ಬಿಡ್ಲಾ?
ಜೈಲಲ್ಲಿ ಹೇಳ್ಕೊಷ್ಟೇ
ಯಾರಿಗೆ ಬಾ, ಎಲ್ಲೈತೆ ರುಬ್ಬಿಸ್ತೀನಿ, ಯಾವಾಗ ಗೊತ್ತಾಗತ್ತೆ.
ಏ ಅದ
ಏರೋಪ್ಲೇನ್ ಹತ್ತಿದ್ರೆ ಗೊತ್ತಾಗತ್ತೆ ಎಲ್ಲಿರುತ್ತ ಅಂತ.
ರುಬ್ಬಿಸ್ಬೇಡ.
ನಿಲ್ಲ, ಅದ್ ಹಾದಿ ತಪ್ಪಲಿ ಬಿಡ್ಲಿ.
ಹಾ ಸಾವ್ಕಾಸ್.
ನೀನ್ ಇದು ನನ್ನ ಚೀಲ ಪೂರಾ ಸುಂಗೇರ್ಸ್ಕ ತೆಗ್ದಿಲ್ಲ
ಅದೇ ನೀ ನೀನ್ ಹಸಿದ್ ಮತ್ತೆ.
ಅಲ್ಲಮ್ಮ.
ಏನು ಕಾಟನೋ ಇದು? ಶಿ
ಹಾ ಅದ್ ಕೇಳೋದು ಮೆಣಸಿನ ಪೌರ್ ಹಂಗಿತ್ತಡಿ.
ಏ ಅಲ್ಲ, ಮೆಣಸು ನಿಂಗೆ ಮೆಣಸು ಮೆಣಸು ಬೇಕಾಗಿತ್ತಾ?
ಮೆಣಸು ಹಾ ಮೆಣಸು ಅಲ್ಲಲ್ಲ, ಮೆಣಸು ಇಲ್ಲಿತ್ತು.
ತೋರ್ಸ್ಯಾರ ತೋರ್ಸು ನಿನ್ ಮೆಣಸು ಹೆಂಗೈತಿ ಅಂತ.
ಹಾ ಅಲ್ಲಯ್ಯ, ನಾ ಮತ್ತೆ ಅಲ್ಲ ನಮಗೊಂಥರ ನೀ ನೀನ್ ಅಲ್ವೋ ನನಗ್ ಸೆಟ್ ಮಾಡ್ಕೊಟ್ಟು ಸಾಯೋ ನೀನು
ಹಾ ಮೆಣಸು ಇಲ್ಲೆಲ್ಲಿತ್ತು, ಹಿಂಗ್ ಸಿಕ್ತೆ. ಹಾ ಸೆಟ್ ಮಾಡಕ್ ಬಂದು ನಾನು ಮೆಣಸು ಮಾರ ಬಂದವನು ಸತ್ತವನೆ.
ಮಾರೇನೆ. ನಾ ಏಡು ಮಾ ಏ
ಇವ್ ಸತ್ರನಲ್ಲ ಬೇವರ್ಸಿ ಇವ, ನಾಲ್ಕು ಇವ.
ಏಯ್
ಏ ಏ ಅಲ್ಲ, ಇವ್ ಮತ್ನಾಗ ಮತ್ತೆ ಎಲ್ಲೂ ಕರ್ಕೊಬಂದ್ ಸಾಯುದಿಲ್ಲ.
ಯಾರು ಕರ್ಕೊಂಡ್ ಬಂದಿದೀಯೋ ಇಲ್ಲಿಗೆ?
ಹಾ ಅಲ್ವಾ ಮಾರೇನೆ, ನೀನ್ ನನ್ನ ಸಂಗಡ ಬಂದ್ಕೊಂಡು ನನಗೊಂದ್ ಸೆಟ್ ಆಗ್ಲಿ ಅಂತ ನಂಗೆ ಬೇವರ್ಸಿ ಅಂತಿಲ್ಲ ಬೇವೋದು ಕೃಷಿ.
ಏ ಅದಲ್ಲ, ಮೆಣಸು ಮಾರಾಟ ಮಾಡೋದು ಮನೆ ಹೊತ್ತೊಳೋದು, ಇಲ್ಲ ರಶಿ ನುಲಿ ತೊಳೋದಲ್ಲ.
ಹಾ ಹಾ ನೀ ನೋಡು, ನಾ ಮೆಣಸು ಮಾರಾಟ ಮಾಡ್ತೀನಿ, ನೀ ಮನೆಗೆ ಹೋಗು ಸಾಯಿ.
ಹಾ ಏ ಯಾರಿಗೆ ಸಾಯ ಅಂತೆ?
ಏ
ಕೊನೆ ಕೊನೆ ಸಿಕ್ಕಿ ಮೇಲೆ ಸಾಯ ಅಂತೆ ನಂಗೆ. ಮೆಟ್ ಆಗ್ಲೂ ಮೆಟ್ಟಿತ್ತು ನಿಂಗೆ, ಹಲಿಗೆ ಹಲಿಗೆ ಹಾಕ ಮೆಟ್ತೀನಿ ನಿಂಗೆ ಮನೆಗೆ.
ಎಲ್ ಹಲಿಗೆ ಹಾಕೊಂಡಿ ಇಲ್ಲೆಲ್ಲಾರು ಹೆಲ್ಗ ಹಲಿಗೆ ಇದ್ದ ಹೆಲ್ಗೆ ಇದ್ದ ನೋಡ್ತೀನಿ. ಬಾ ಬರ ಬರ.
ಅಲ್ಲೆಲ್ಲಾರು ಒಂದು ಕಲ್ಲೈತೆ ನೋಡಿ, ಹೇರ ಅವನಿಗೆ.
ತೆಗದ್ಯಾ? ಏ ಕೊಲ್ಲ ನಿಮ್ಮ ಅಪ್ಪ ತಂದನ ಕೊಲ್ಲೇನಲ್ಲ, ಹೆಂಗ್ ಮಾಡ್ತದು?
ಏ ಏ ಬರ್ಸಿ ಕಲ್ಲು ಕಲ್ಲು ಅಂತ ನೀ ಇದ್ರೆ ಕಲ್ಲು ಗುಂಡ್ ಗುಂಡಂಗಿವೆಲ್ಲ ಕುತ್ಕೊಳ್ಳ ಒಂದು ಬದಿಗೆ.
ಹಾ ಯಾರು?
ನೀ ಎಷ್ಟು ಎಷ್ಟಿರ್ವೆ? ಒಂದು ಒಂದೂವರೆ ಕೆಜಿ ಇರ್ವೆ.
ಹಾ ನಾ ಈ ಬದಿ ಅದ ಬದಿ ಕುತ್ಕೊಂಬನ ನೀಟ್ ಕಾಸಮ್ಮ.
ಹಾ ಹಾ
ಓ
ನೀ ಕುತ್ಕೋ, ಅದ್ರಾಗ ನನ್ನ ಯಾಕೆ ಸಿಗಿಸ್ತಿ? ಮತ್ ನಡ್ಬರ್ಕ ನಾನು ಬಂದು ಕುತ್ಕೋ ಅಂತಂದು
ಇದ್ಯಾಕೆ ಬಿಟ್ಲಕ್ಕೆ ಹತ್ತೆ ಬಿದ್ದಿದೆ
ನೀನ್ ಎಲ್ಲಿದ್ರೆ ಹಿಡ್ಕೊಂಬಂದೀಯ ಅವನ್ನ?
ಅಲ್ಲ, ಪಿಟ್ ಪಿಟ್ಲಕ್ಕಿ ಪಿಟ್ಲಕ್ಕಿ ಅಂತ ಅವನೇ
ಅದು ಏನದು?
ಫಾರಂ ಕೋಳಿ ಇದಂಗಿತ್ತು.
ಪಿಟ್ಲಕ್ಕಿ ಆಗೋ ನನ್ನ ಮಗ
ಆ ಮತ್ತ ಅದನ್ನ ನನಗೆ ತಿರುಗಿ ಹೇಳ್ತಾನ ಅವನು.
ಹಾ ಆ ನೇ ನೇ ನೀ
ಪಾಪ. ಏ ನನ್ನ ಅಸಿಡೆಂಟ್.
ಏ
ನಂಗ್ ನಂಗ ನಂಗ್ ಸರಿ ಮಾತಾಡ್ ನೀನು.
ಆ
ಏ
ನಿನ್ನ ಮೆಣಸು ಒಟ್ಟು ಬೀರಿಕೋ ಇಲ್ಲೇ ಯಾವ್ದಿಲ್ಲ ಹೋಗೋದು.
ಏ ನಿಲ್ಲ, ಏ ನಾನ್ ನಿನಗ್ ಸಪೋರ್ಟ್ ಕೊಡ್ತಿದ್ರಿ ಇದೆ ಹೊಲ್ಗಟ್ಟಿ ಚೊಂಚಿ ಹಾಕ್ವೆ ನಿಂಗೆ. ನಿಂಗ ಸಪೋರ್ಟ್ ಕೊಡ್ತಿದ್ಕ ಮಾತಾಡ್ಕೊಂಡೆ ನಂಗೆ.
ಹಾ
ಏ ತಡ್ಕ
ಏನು ಬಾಳ ಹಾರಾಡ್ತಿಯಲ್ಲ, ಏನು ಏನು?
ಏ ಅಪ್ಪ ಗಟ್ಟಿವ ಏನ್ ಮಾಡ್ತ ಎಲ್ಲೇ ಯಾರಿಗಿಲ್ಲ ಅತ್ತೆ?
ತಡ್ಕ್ ಇದೆ ಪಾಪ.
ಏಯಪ್ಪ ಮಾರೇ, ಇದ್ಯಾ ಎಲ್ಲ ಕುರಿಡಿವೆ ನೀನು.
ಏ ಕಳ, ಏ ಕಳ ಕಳ, ನೀನು ಮಳ ಅದ್ ನಿಂಗ ಅಲ್ಲಿ ಬೇರೆ ಕಡೆ ಚೊಂಚಿ ಹಾಕಿತ್ತು, ನಿನ್ ಸಂಸಾರ ಹೋಗಿತ್ತಲ್ವಾ?
ಇದು ಓ ಎಂತಾದ್ರೆ ನಾ ಏನ್ ಮಾಡ್ತಿದ್ದೆ ಗೊತ್ತಾ?
ಹಾ ಹಾ, ಕಡೆ ಕಡೆ ಹೇಳಿ, ಈಗ ಬೇಡ.
ಬೇಡ ಕಡೆ ಹೇಳ್ತೆ. ಹಾ ಮತ್ತೆ ಈಗ ಮಾ ಇದು ಕೊಲ್ಲೆ, ಈಗ ಕೊಲ್ಲೆ ತರ್ಲಲ್ಲ ಸತ್ತವನೆ.
ನೀನ ಹೌದಲ್ಲ?
ಅಲ್ಲೋ, ಅವ ನಿನ್ನ ಅಸಿಸ್ಟೆಂಟ್.
ಅದು ಎಟ್ ಮೆಣಸ್ ಬೇಕಾಗ್ತದ
ಏ ಕೇಳ ಮಂಗ, ಅವ ನಿನ್ನ ಅಸಿಸ್ಟೆಂಟ್ ಹೌದಲ್ಲ?
ಹಾ ಹಾ ಹೌದು.
ಕಲ್ ತಗೊಂಬರೋದು ಅವನಿಗೆ ನೆನ್ಪಿರ್ಬೇಕ, ನಿಂಗೆ ಇರ್ಬೇಕ?
ಅವ್ ಅದೇ ನಂಗೆ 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 ಹೇಳಕತ್ತ ನಾನು.
ಏ ಅದನ್ನ ಬೊಗಳು, ನೀ ಹೇಳ ಅವನಿಗೆ.
ಏ ನಾ ನಾ ಹೇಳಿದೇನ ನಾ ನಾ ನಮ್ದಲ್ಲೇ ನಮ್
ನಾವು ಎಲ್ಲ ನೆಲಗೆ ತಿರ್ಗ್ತಿದ್ ಈಗ ಈಗ ನೆಲಗೆ ತಿರ್ಗದಿಲ್ಲ,
ಯಾಕೆ ನಾಲ್ಗೆ ಏನ್ ಸಿಕ್ಕೊಂಡಿದೆ?
ನಮ್ಗಿದೆ
ಅದೇ ಕೆಪಾಸಿಟಿ ಮುಗೀತದು.
ಇದು ಯಾವ ಕೆಪಾಸಿಟಿನೂ ಮುಗಿಲಿಲ್ಲ.
ಆ ಟೈಮಿಗೂ ಕೆಪಾಸಿಟಿ ಇರುತ್ತಾ?
ಆ ಇವನಿಗೆ ಕೆಪಾಸಿಟಿ ಇತ್ತು, ಅದು ಮುಗೀತೆ ಬಂತು, ಈಗ ಆಯ್ಸ ಹೋಯ್ತದು.
ಎಂತ ಮುಗುದೇನ?
ಮುಗೀತು. ಅಯ್ಯೋ ಶೀ,
ಹೋಗಿ ಹೋಗಿ ನಿಂಗಿದೆ ಇದು ಹಿಂಗ ಅಡ್ಡ ಹಾಕೊಂಡು ಚೊಂಚಿ ಹೊಡೆದು ನಿನ್ನ ಕೆಪ್ಪೆ ಎಲ್ಲ ಗೂಕ್ ಗೂಕ್ ಅಲ್ವೇ ಇಲ್ವಾ?
ಹಾ ಇದೆ ನೆಲಗಿನೇ ತಿರ್ಗೋದಿಲ್ಲ, ನೆಲಗೆ ಆಪರೇಷನ್ ಮಾಡ್ಕಾ ಫಸ್ಟೇ.
ಏನೋ ಇವನು ಹಿಂಗ್ ಹೇಳ್ತಿದ್ದಾನೆ.
ಬಾಯಲ್ಲಿ ಇಲ್ಲಿ ಒಂದು ಒಂದು ತೊಡೆ ಮೆಣಸು ತೆಗೆದು ಹಾಕಿತ್ತಾಳೆ.
ನೀನ್ ಹಾಕು, ನಾ ಇದು ಹಿಡಿತೆ.
ನೀ ಇದು ಹಿಡಿತೆ ನೋಡ, ಉರ್ದ್ರ ನನ್ನ ಕೈನೇ ಉರಿಲಿ ಹೇಳಿ.
ಹಾ ಹಾ
ಎಂತ ಚೋಟ್ ಮೆಣಸಿನಕಾಯಿನ. ಹ್ಮ್ ನಿಂಗೆ ಎಷ್ಟು ಬೇಕಾ?
ಹಾ ಹಾಕು ಮೆಣಸು.
ಏ ಏ ಕಿಸ್
ಅದ್ ನೋಡಿ.
ಅವ ಹಿಡಿಯೋದ್ ನೋಡು, ಕಲ್ಲೆಲ್ಲೈತಿ, ನೀವು ಹಿಡಿಯೋದೇನು, ತೂಕ ಏನ್ ಮಾಡ್ಕೊಡ್ತೀರಿ, ಎಲ್ಲ ಮೋಸಪ್ಪ. ಈ ತಕಡಿ ಮೋಸ, ನಾ ಬ ತಗೊಳಲ್ಲ.
ಕಲ್ಲಿನ ಬಗ್ಗೆ ಎಲ್ಲ ಚಿಂತೆ ಮಾಡ್ಬೇಡ. ಅವನು ದೊಡ್ಡ ಕಲ್ಲಿದಂಗಿದಾನು, ಮತ್ ನೀ ಕಲ್ಲಿನ ಚಿಂತೆ ಯಾಕೆ ಮಾಡ್ತೀಯ ಹೇಳು? ನೀ ಮಾತಾಡ್ಸ್ ಮಾತಾಡ್ಸಾಯ.
ಹಾ ಬಾ, ಪಟ ಪಟ ಹಾಕು.
ಹಾ
ಅದೇನ್ ಕೇಳ್ತೀನಿ ನೋಡುವ ಈಗ.
ಹಾ ಏನು ಏನ್ ದರ್ಬಾರ ನಾವು ನೋಡು, ನಾವು ಅಂತವ್ರಿಗೆ ಇಟ್ಕ.
ಏ ಜಾಸ್ತಿ ಮಾತಾಡ್ಬೇಡ. ಮೆಣಸ್
ಹಾ
ಏನ ಏನ ಇಲ್ಲ ಅಂದ್ರೆ ಏ
ಬೇ ಮೆಣಸ್ ಬೇಕಾ ತಗ, ಇಲ್ಲ ಮುಚ್ಕ ಹೊತ್ತೋಳಿ. ಏ ಹೊರ್ಸ್ಕ ಕುಂತು, ಏ ಹೊರ್ಸ್ಕ ಕುಂತಿದ ನಂಗೆ ಗಿಡಿ ಬಂದು ಮಗ ಕೊಚ್ಚಾಕ್ತೆ
ಏನಿಲ್ಲ. ಏ ಏ ಬಿಡಿ ಬಿಡಿ ಬಿಡಿ. ಏ ಏ ನೋಡು, ಅವನ್ ಗಿಡ್ಡಿ ಬತ್ತಿದೆ
ಕೊಚ್ಚಾಕ್ತೆ. ಎಲ್ಲಿ ಕೊಚ್ಚ ಗೊತ್ತಿಲ್ಲ.
ಗೊತ್ತಿಲ್ಲ.
ಅಯ್ಯ, ಹಾ
ಏನಾದ್ರೂ ಅಂಡೆ ಬಂದ್ ಬಿತ್ಕೊಂಡು ಗೆಂಡಿ ಕಚ್ಚಿದ ಅಂತಂದ್ರೆ ಮುಗೀತು ಕೆಲಸ.
ಮುಗಿ.
ನಾವು ಮೆಣಸಿನ್ಕಾಯಿ ಘಾಟ್ ಎಬ್ಸೋರು, ನಿನ್ನಂತರ್ನ ಎಷ್ಟ್ ಜನ ನೋಡಿರಕಿಲ್ಲ ಅಂತೀನಿ.
ಹ್ಮ್
ಯಾರು
ಯಾರು?
ಆ
ಘಾಟ ಘಾಟ ಹೆಂಗ ತೆಗಿಬೇಕು ಹೇಳಿ ನಮ್ಗೆ ಗೊತ್ತಿತ್ತದು.
ಆ
ಗೊತ್ತಾಯ್ತು.
ಹಾ
ಬಾ ನೋಡೋಣ ಹೆಂಗ ತೆಗಿತಿ ಅಂತ ತೋರಿಸ್ತೀನಿ, ತಿರುಗಿ ತೆಗ್ಸೋದ್ ಹೆಂಗ ಅಂತಂದು.
ಅವ ಎಲ್ಲಿಂದ ಬಂದಿಯಾ?
ಹಾ ಇಡಿ ಅದೊಂದು ಬರೀ ಘಾಟಿಂದೆ.
ಇದೆ ಇದೆ ಅದ್ ಅದಕ್ಕಲ್ವ ಕಲ್ಲೇಬೇಕಂತ.
ಹಾ ಕೊಲ್ಲೇಬೇಕಾ
ಹಾ, ಅದಕ್ಕೆ ಮನೆಗೆ ಕರ್ಕೊಂಡು ಹೋಗ್ಕೊಂಡು ಕಲ್ಲು ಇಟ್ಕೊಂಡೇ ತೋರ್ಸುವ.
ತೋರ್ಸುವ.
ಯಾಕಂದ್ರೆ ಇಲ್ಲಿ ಉಪಯೋಗ ಬಂದದಲ್ಲ.
ಹಾ ಈಗ ಬಾ ಮನೆಗೆ, ನಿಮ್ಮ ಮನೆಗೆ ಬಾ.
ಆ ನಾ ಬರ್ತೇನೆ, ನೀನು ಒಂದು ಕೆಲಸ ಮಾಡು, ಆ ಚೀಲ ತಕೊಂಡು ಹೋಗು.
ಹಾ ಹಾ
ನಾನು ಅದಕ್ಕೆ ಪಾಪ ದಾರಿ ಗೊತ್ತಿಲ್ಲ ಅಂತ, ಇದಕ್ಕೆ
ಯಾರಿಗೆ
ಆಫೀಸಿನ ದಾರಿ ಗೊತ್ತಿಲ್ಲ, ಅವ್ನ್ ತೋರ್ಸಿ ಬರ್ತಾನೆ.
ಗೊತ್ತಿಲ್ಲ ಅಂತ ನಾ ಕರ್ಕೊಂಡು.
ಮತ್ತೆಂತ ಕುಡಿಯೋಕೆ ಕಪ್ಪು ಸೊಳಕ್ಕೆ
ಏ ನಾ ಹೊಸ್ದಾಗ್ ಬಂದಿರೋಳು, ಕಪ್ಪಡಿ ಸೆಳೆಯಕ್ ಏನೇ ಇದ್ರು ನಿನ್ನಂತವ್ರನ್ನ ಇಟ್ಕೊಳ್ತೀನಿ, ನಾ ಸೆಳೆಯಲ್ಲ.
ರಸ್ತ ಬರ್ಲಿ ಏನು ಬರ್ಲಿ. ಯಾರು ನಾ ನಿಮ್ಮಂತವ್ರಿಗೆ ಕೋಳಿ ಪೆಟ್ಟಿ ತೆಗೆಕೊಂಡರು ಮನೆ ಮುಂದೆ.
ಅಯ್ಯ, ನಿನ್ನಂತವ್ರ ನೂರ್ ಜನ ಇಟ್ಕೊಂತೀನಿ ನಾನು.
ಆ ನೋಡು ನಾ
ನೀ ತಿಂಬ ಮೀನು ನಾವು ಬೆಚ್ಚ ಹಾಕ್ತೀರ ಡೈಲಿ.
ಯಾರು ನಾವ್ ಮೀನು ತಿನ್ನಲ್ಲ, ಅದಕ್ಕೆ ಅಲ್ಲಿ ಮೆಣಸಿನ್ಕಾಯಿ ಘಾಟ ಇರ್ಸೋದು.
ಆ ಘಾಟ್ ತೆಗಿಸಿ ತೆಗಿಕಾಗ್ಬಿದೆ
ಏ
ಹಾ, ಯಾರು?
ತುಂಬಾ ಸಿಲಿಂಡರ್ ಕಂಡಂಗತ್ತಿದ್ದು.
ನೀ ಏನ್ ಕಣಂಗ್ ಕಾಣ್ತೀಯೋ?
ಹಾ, ನೀ ನನ್ನ ಅಸಿಸ್ಟೆಂಟ್, ಅದಕ್ಕೂ ಸಾರ್ಥಕ ಆಯ್ತು.
ಏ ನೀ ಏನ್ ಕಣಂಗ್ ಕಾಣ್ತೀಯ?
ಹಾ
ಇಷ್ಟು ವರ್ಣನೆ ಮಾಡ್ತೀಯಲ್ಲ.
ಏ ಜೊಪ್ ಬಿಡ್ಬರ ಅದ್ರಲ್ಲೇ ಹತ್ತು ಜೋಪೆ ಉಡ್ ಜೋಪೆ.
ಬೇಡ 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 ಬೇಡ, ಅಣ್ಣಗೆ ಹೆಲ್ಪ್ ಮಾಡ.
ಹಾ ಬಾಂಗರ್ ನಾ ಬತ್ತೆ.
ಏ ಬಾರ ಮುಂದಕ್ಕೆ ಹೆಜ್ಜೆ ಇಡ, ಗಂಡಸೇ ಆಗಿದ್ರ ಮುಂದಕ್ಕೆ ಹೆಜ್ಜೆ. ಏನ್ ಜಪ್ತೀಯೋ ನೀನ? ನಿನ್ನ ತಲೆನ ಜಪ್ಪಿ ಕಳಿಸ್ತೀನಿ ನಾನು.
ಏ ಗಂಡಸ್ತನ ಬಗ್ಗೆ ಮಾತಾಡಬೇಡ,
ಹಾ ಬಾ ಮತ್ತೆ.
ಬೇಡ ಬೇಡ, ನೀ ತೋರ್ಸಕ್ ಹೋಗಬೇಡ.
ಗಂಡಸ್ತನ ಅದ್ ಕೇಳುದು ನಾಲ್ಕೆ ತಂಡಿವೆಗೆ.
ತೊಂಡೆ ಹೊಡಿ ಮತ್
ಹಾ ರಾಶಿ ಮಂದಿ ಇವ್ರು ತಂಡಿವೆ. ಹಾ ನೀ ರಾಶಿ ಕೊಂಡು ನೋಡಿ ಬಿಡ, ಕ್ಯಾನಮ ನೋಡ್ರಿ ಸೋಟ ಬೇಕು.
ಹೋ, ನಾಚಿಕೆ ಆಗ್ಬೇಕು ನಿನ್ನ ಜನ್ಮಕ್ಕೆ.
ಅಲ್ವೇ ಅಲ್ವೇ, ನಾ ಅದೇ ನಾ ನಾ ಅವನ ಜೊತೆ
ಹೋಗಿ ಹೋಗಿ ಅವನ ಜೊತೆ ಹೇಳ್ಬೇಕು. ಹೋ.
ಅಕ್ಕಿ ಬಿಡ ಛೇ ಸಪ್ಪ ಬಾಯಿ.
ಹೇಳ್ಸ್ಕೊಳ್ಳೋದಾಯ್ತು. ಹಾ, ಮುಖ ತೊಳಿದೆ ಬಂತತ್ತಿದೆ.
ಹಾ ಬಾ ಬನ್ನಿ ನಾವು ಬಾ.
ಹಾ ಹಾ, ನೀ ಹೋಗ, ನೀನ್ ಅದೊಂದು.